ರಾಜ ಮಹಾರಾಜರ ಕಾಲದಲ್ಲಿ ಕೂಡ ಈ ಅರಣ್ಯವನ್ನು ಅವರು ಕೆಚ್ಚು ಮಾಡಿರಲಿಲ್ಲ. ಕಾಡನ್ನು ನಾವು ನಾಶ ಮಾಡುವ ಪದ್ಧತಿಯಲ್ಲಿ ಇಲ್ಲ ಸರ್.
ಹಾ,
ನಾಶ ಮಾಡಿದ್ದು ಸಮಾಜದ ನಾಗರಿಕರು ಮಾತ್ರ.
ಖಂಡಿತ.
ಪ್ರಕೃತಿ ಮೇಲೆ ಒಳ್ಳೆ ಅಭಿಮಾನ ಬಂದಿದ್ದು ಇಡೀ ಸಮಾಜಕ್ಕೆ ಇತ್ತೀಚೆಗೆ ಸರ್. ಈ ತೇಗ ಬೀಟೆ ಇಂಥದ್ದೆಲ್ಲ ಕಳ್ಳರಿಂದ ಹಿಡಿದು ಸರ್ಕಾರದಿಂದ ಅವರಿಗೆ ಅದು
ಈ ಗಿರಿಜನರ ಇತಿಹಾಸ ಕ್ರಿಸ್ತ ಪೂರ್ವಕ್ಕೆ ಹೋಗಿದೆ.
ಆ ಥರ
ಇಷ್ಟು ಒಂದೊಂದು ಮಾತು ಸಾಕು ಸಮಾಜಕ್ಕೆ.
ಹೌದು.
ಏನು ಆಧುನಿಕ ಸಮಾಜಕ್ಕೆ ಇವ್ರು ಹೇಳಿದ್ರಲ್ಲ ಗೌಡ್ರು.
ಅರಣ್ಯ ಪರಿಸರವಾದಿಗಳಿದ್ದವರು ನಮ್ಮ ಬಗ್ಗೆ ನಮ್ಮ ಕೆಟ್ಟ ಒಂದು ದೃಷ್ಟಿಯಿಂದ ನೋಡೋಂಥ ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಆ ಥರ ನೋಡೋಂಥ ವ್ಯವಸ್ಥೆ ಇದೆ ಸರ್.
ಹ್ಮ್ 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 ಕಾಡನೊಟ್ಟಿಗೆ ಬದುಕಿದವರು, ಆ ಜನರ ಅನುಭವ ಇರತಕ್ಕಂಥ ಜನಗಳನ್ನೇ ಸಂಪನ್ಮೂಲ ವ್ಯಕ್ತಿಗಳಾಗಿ ಬಳಸ್ಕೊಂಡ್ರೆ ಮಾತ್ರ ಕಾಡನ್ನ ಇನ್ನೊಂದಷ್ಟು
ಅವರಿಗೆ ಗೊತ್ತಿಲ್ಲ,
ಸಂರಕ್ಷಣೆ ಮಾಡಲಿಕ್ಕೆ
ತಲೆಮಾರಿಗೆ ಕೊಡ್ಲಿಕ್ಕೆ ಸಾಧ್ಯ.
ಕಾಣ್ಬೋದು. ಹೌದೌದು.
ಸೌಹೃದಯ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪೂರ್ನಿಂದ. ಇವತ್ತು ಒಂದು ವಿಶೇಷವಾದ ದಿನ. ಯಾಕೆಂದರೆ ನಾನೊಂದು 15 ವರ್ಷಗಳ ಹಿಂದೆ ನಾನು ಇಂಥದ್ದೇ ಒಂದು ರಿಮೋಟ್ ಏರಿಯಾದಲ್ಲಿ ಕೆಲಸ ಮಾಡಿದ್ದ ಒಂದು ಅನುಭವ. ಆವಾಗ ಇವರ ಹತ್ರ ನಾವು ಕಲಿತಂಥ ಮೌಲ್ಯಗಳೇ ಯಾವುದೋ ಸಮಾಜಕ್ಕೆ ಅತ್ಯಂತ ತುಚ್ಛವಾದದ್ದು ಅಥವಾ ಏನೋ ಬುಡಕಟ್ಟು ಸಂಸ್ಕೃತಿ ಅಂತ ನಾವು ಇನ್ನೇನೇನೋ ನಾವು ಮಾತಾಡ್ತಾ ಆಧುನಿಕತೆ ಬಗ್ಗೆ ಇಷ್ಟೆಲ್ಲ ನಾವು ಮಾತಾಡ್ತೀವಲ್ಲ, ಆ ಸಮುದಾಯದಲ್ಲಿ ಆ ಸಮುದಾಯದ ಒಟ್ಟಿಗೆ ನಾವು ಒಂದಷ್ಟು ವರ್ಷಗಳ ಕಾಲ ಕೆಲಸ ಮಾಡೋದರ ಫಲ ಇವತ್ತು ನಾವು ನಿಜವಾಗಲೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ಒಂದು ಕ್ಷೇತ್ರಕ್ಕೆ ಮತ್ತೆ ಬಂದಿದ್ದೀನಿ. ನಾನು ಎದುರುಗಡೆ ಕೂತಿರ್ತಕ್ಕಂಥವ್ರು ಡಾಕ್ಟರ್ ಮಾದೇಗೌಡರು ಅಂತ ಹೇಳಿ, ಇವರು ನಮ್ಮ ಜಿಲ್ಲಾ ಬುಡಕಟ್ಟು ಸೋಲಿಗ ಸಮುದಾಯದ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಇವರು ಈ ಒಂದು ಸೋಲಿಗ ಸಂಸ್ಕೃತಿನಲ್ಲಿ ಬೆಳೆದು ಇಲ್ಲಿ ಉನ್ನತ ವಿದ್ಯಾಭ್ಯಾಸವನ್ನು ಮಾಡಿ ಇವರು ಪೋಸ್ಟ್ ಡಾಕ್ಟರ್ ಫೆಲೋಶಿಪ್ಪನ್ನು ಪಡ್ಕೊಂಡು ಇಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇವರು ಡಾಕ್ಟರ್ ಮಾದೇಗೌಡರು ಅಂತ ಹೇಳಿ. ನಾನು ಮತ್ತೆ ಇವ್ರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಅವಕಾಶಗಳು ಸಿಕ್ಕಿದ್ರೆ ನಾವು ನಮ್ಮ ತನ ಎಲ್ಲವನ್ನ ಬಿಟ್ಟು ಎಲ್ಲೆಲ್ಲೋ ಹೋಗ್ಬಿಡ್ತೀವಿ. ಆದರೆ ಇವರು ಇಷ್ಟೆಲ್ಲ ಓದಿದ್ರು ಕೂಡ ತಮ್ಮ ತನವನ್ನು ಎಲ್ಲಿಯೂ ಬಿಟ್ಟು ಕೊಡ್ದೇನೆ ಇವತ್ತು ಅವ್ರ ಭಾಷೆ, ಅವರ ಸಂಸ್ಕೃತಿಯನ್ನು ಜೊತೆ ಜೊತೆನಲ್ಲಿ ಇಟ್ಕೊಂಡು, ಅವ್ರ ಸಮುದಾಯವನ್ನು ಅವ್ರ ಜೊತೆಲಿ ಇಟ್ಕೊಂಡು ಆ ಸಂಸ್ಕೃತಿಯ ದನಿಯಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಚಾಮರಾಜನಗರ ಜಿಲ್ಲೆಯ ಎಲ್ಲ ಬುಡಕಟ್ಟು ಸಂಸ್ಕೃತಿಯನ್ನು ಒಟ್ಟೊಟ್ಟಿಗೆ ತೆಗೆದುಕೊಂಡು ಹೋಗೋದ್ರ ಮೂಲಕ ಸೋಲಿಗ ಸಂಸ್ಕೃತಿಯ ಒಂದು ಹೆಮ್ಮೆ ಏನು, ಹಂಚಿ ತಿನ್ನುವ ಪ್ರವೃತ್ತಿ ಆಗಿರ್ಬೋದು, ಕಾಡಿನ ಸಂರಕ್ಷಣೆ ಆಗಿರ್ಬೋದು, ಏನು ಅವರ ತಲತಲಾಂತರದಿಂದ ಪುರಾತನರು ಕೊಟ್ಟಿದ್ದಾರೆ ಆ ಸಂಸ್ಕೃತಿನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕೆಲಸ ಮಾಡೋರು. ಅವರು ನನಗೆ ಇವತ್ತು ಸಿಕ್ಕಿರೋದು ನನ್ನ ಪೂರ್ವಜನ್ಮದ ಪುಣ್ಯ. ಹಾಗೆ ನಮ್ಮ ಕಾರನಕೇತೇಗೌಡರು,
ಗಿರಿಜನ ಮುಖಂಡರು ಹಾಗೂ VGKK ಸಂಸ್ಥೆಯ ಆರೋಗ್ಯ ವಿಭಾಗದಲ್ಲಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಅದನ್ನು ಮಾತಾಡಿ.
ಸಂಸ್ಕೃತಿಯನ್ನು ಕುರಿತ ಹಾಗೆ ಅಪಾರವಾದಂತಹ ಆಳವಾದಂತಹ ಅನುಭವ ಇರುವಂಥವರು ಅವರು ಕೂಡ ನಮ್ಮ ಜೊತೆ ಇವತ್ತಿದ್ದಾರೆ. ಮತ್ತೊಬ್ಬರು ಹಿರಿಯರು ನಮ್ಮೊಡನೆ ಗಿರಿಜನ ಹಿರಿಯ ಮುಖಂಡರಿದ್ದಾರೆ, ಶ್ರೀ ಗುಂಡುಮಾದೇಗೌಡರು.
ಹಾಗೆ ಇವರು ಸುರೇಶ್ ಅಥವಾ ನಮಗೆ ವೀರಭದ್ರ ಸ್ವಾಮಿ ಅಂತ ಇವ್ರ ಹೆಸರು. ಇವರು ನಮ್ಮ ಗಿರಿಜನ ಕಲ್ಯಾಣ ಕೇಂದ್ರದ ಶಿಕ್ಷಕರು. ಹೀಗೆ ನಾವು ಸುಮ್ಮನೆ ನಮ್ಮ ಒಂದು ಸಣ್ಣದೊಂದು ಮೆಲುಕು. ಈಗ ನಾನು ನೇರವಾಗಿ ನಮ್ಮ ಗೌಡ್ರನ್ನೇ ಕೇಳ್ತಾ ಇರೋದು. ಗೌಡ್ರೆ, ಈ ಒಂದು ನೀವು ಹಳೆ ತಲೆಮಾರು ಹೊಸ ತಲೆಮಾರು ಎರಡನ್ನೂ ನೋಡ್ತಾ ಇದ್ದೀರಿ. ಏನು ಬದಲಾವಣೆಗಳನ್ನು ನೀವು ಹಿಂದೆ ಅನುಭವಿಸಿದ್ರಿ ಮತ್ತು ಈಗ ಏನು ಬದಲಾವಣೆಗಳಾಗಬೇಕು ಅಂತ ಅಂದ್ಕೊಂಡಿದ್ದೀರಿ? ಏನೇನು ನೋಡ್ತಾ ಇದ್ದೀರಿ ನಿಮ್ಮ ಬದುಕಿನಲ್ಲಿ? ನಿಮ್ಮ ಅನುಭವಗಳನ್ನು ಸುಮ್ಮನೆ ಒಂದು ಹಾಗೆ ಹೇಳ್ಬೋದು.
ನಮ್ಮ ಅನುಭವ ಅಂದರೆ ಸರ್, ನಮಗೆ ಹಿಂದಿನ ಒಂದು ಅನುಭವ ಇದು ಇತ್ತೀಚೆಗೆ ಒಂದು ನಾಗರಿಕತೆ ಸಮಾಜದ ಒಂದು ಬದಲಾವಣೆ ಕಂಡಿದ್ದು ಇತ್ತೀಚೆಗೆ. ಹಿಂದೆ ಇದ್ದಿದ್ದು ನಮ್ಮ ಬಡತನ ಅಂದರೆ ಬುದ್ಧಿಶಕ್ತಿ ಇತ್ತು. ಅವರವರ ಒಂದು ಸಂಸ್ಕೃತಿಗಳಿಗೆ ಹೊಂದಿಕೊಂಡವರು ಯಾವ ರೀತಿ ಅವರದೇ ಆದ ಒಂದು ಕಾನೂನು, ಅವರದೇ ಆದ ಒಂದು ನ್ಯಾಯ ಪದ್ಧತಿಗಳು, ಅವರದೇ ಆದ ಒಂದು ಕುಲ ಪದ್ಧತಿಗಳು, ಅವರದೇ ಆದ ಒಂದು ಸಂಸ್ಕೃತಿಯ ದೇವರ ಒಂದು ಕಲ್ಸರುಗಳು, ಅವರದೇ ಒಂದು ಹಾಡುಗಾರಿಕೆ, ಗುಂಜಿ ಗುಂಜಿ ಹೊಡೆಯೋದು, ಕಣಿ ನೋಡೋದು, ನ್ಯಾಯ ಪದ್ಧತಿಗಳು ಯಾರಾದರೂ ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಹೆಂಗೆ ಕೊಡಬೇಕಂತ 5 ಕುಲಕ್ಕೆ 5 ಜನರನ್ನು ಕಮ್ಯುನಿಟಿ ಅಂದರೆ ಚೇರ್ಮನ್ ಅಂದರೆ ಒಬ್ಬರು ಯಜಮಾನ, ಕೋಲುಕಾರ, ಸಲವಾದಿ, ಈ ಥರ. ಈಗ ಸಳಕಿರು ಕುಲದವ ಚೇರ್ಮನ್ರು ಅಂದರೆ ಯಜಮಾನ, ಬೆಳ್ರು ಕುಲದವರು ಪೊಲೀಸು, ಅವರು ಶಿಕ್ಷೆ ಕೊಡಲಿಕ್ಕೆ, ಪಟ್ಟಗಾರ ನಾವು ತೆನ್ನೇರು ಕುಲದವರು ನಮ್ಮದು ಚೇರ್ಮನ್ರದ ಪಟ್ಟಗಾರ ಅಂತ ಪಟೇಲ್ ಅಂತ ಅವರಿಗೊಂದು ಅಧಿಕಾರ. ಇವರು ಸಾಹೇಬರು, ಇವರು ಹಾಲರು ಕುಲ ಅಂತೇಳಿ ಸಹ ಮನೆಗಾರ ಅಂತ ಇದೆ. ಅಂಥವರು 5 ಜನರನ್ನು ಅವರು ಕಮ್ಯುನಿಟಿ ಮಾಡಿಕೊಂಡು ಈ ಥರ ಅವರದೇ ಆದ ಸಂಪ್ರದಾಯದಂತೆ ಆಗಿನ ಕಾಲದ ಒಂದು ಕಾನೂನು ನಿಯಮ ಇತ್ತು. ಇದ್ರೂ ಕೃಷಿ ಆರಂಭನ ಕಾಡನ್ನು ಪೂರ್ತಿ ಮರ ಎಲ್ಲ ಪೂರ್ತಿ ಬರಡು ಮಾಡಿ ಜಮೀನು ಮಾಡಲಿಲ್ಲ. ಪ್ರಕೃತಿ ಹೆಂಗಿದೆ ಅದರ ಮಧ್ಯದಲ್ಲಿ ಅವರು ಇದು ಎಲ್ಲ ಥರ ವೆರೈಟಿಯನ್ನು ಅಷ್ಟೇ ಅವರು 10 ಎಕರೆ ಮಾಡಿದ್ರು. ಅಷ್ಟೇ ಒಳಗಡೆ ಒಂದು 102 ಥರ ಬಿತ್ತನೆ ಹಾಕಿದರು ಸಹ ನಮ್ಮ ಬುಡಕಟ್ಟು ಜನರು.
ಹ್ಮ್ ಹ್ಮ್ ಹ್ಮ್
102 ಥರ ಬಿತ್ತನೆ ಇಲ್ಲಿ ತನಕನೂ ಇತ್ತು. ಆವಾಗ ಅಷ್ಟು ಥರ ವೆರೈಟಿಯನ್ನು ಮಾಡಿದ್ರು ವಾಣಿಜ್ಯ ವ್ಯಾಪಾರಕ್ಕೆ ಕೊಡಲಿಕ್ಕೆ ಅಷ್ಟೇನು ಬೆಳ್ಕೊಂಡಿಲ್ಲ. ಅವರ ಒಂದು ಕುಟುಂಬಕ್ಕಾದಷ್ಟು ಜಾಸ್ತಿ ಬಟ್ಟೆ ತೆಗಿಯೋಕ್ಕಾಯ್ತಿರ್ಲಿಲ್ಲ.
ಅವ್ರ ಜೀವನಕ್ಕೆ ಹ್ಮ್ ಹ್ಮ್
ಆಮೇಲೆ ಯಾವುದೂ ಇರಲಿಲ್ಲ ಸರ್. ಆವಾಗ ಮಣ್ಣಿನ ಮಡಕೆಗಳಿತ್ತು ಸರ್. ನಮಗೆ ಬುದ್ಧಿ ಬಲ್ಲಾಗೆಲ್ಲ ನಮ್ಗೆ ಸಿಲ್ವರದ ಪಾತ್ರೆ ಬಂದಿದ್ದು ಕೂಡ ನಮಗೆ ಬುದ್ಧಿ ಬಂದಿತ್ತು ಸಿಲ್ವರ, ಈ ಥರ ಸಿಲ್ವರ್ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಆವಾಗ ನಮ್ಮ ತಂದೆ ತಾಯಿ ಕಾಲದಲ್ಲಿ ನಮ್ಗೆ ಬಿದಿರು ಮಾನದಲ್ಲೆಲ್ಲ ಕುಡಿಸಿದ್ದಾರೆ ಸರ್ ನೀರು.
ಹಾ ಹಾ ಹಾ
ಸಣ್ಣ ಕೊಳವೆ ಮಾಡಿಕೊಂಡು ಅದು ಲೋಟ, ಒಂದು ಚೆಂಬು, ದಪ್ಪ ಅದು ಒಂದು 3 ಸ್ಟೆಪ್ಪಿಗೆ ಮಾಡಿಕೊಂಡು ಅದನ್ನು ಹೋಲ್ಸ್ ಮಾಡಿ ಅದು 3 ಸ್ಟೆಪ್ಪಿಗೆ ನೀರು ತುಂಬಿಕೆ ಇಲ್ಲಿಂದ ಇಷ್ಟು ಬರಬೇಕು ನೀರು ಆ ಬೊಂಬಲ್ಲಿ.
ಹ್ಮ್ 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 ಹ್ಮ್
ಅದೇ ನಮ್ಗೆ ಅದರಲ್ಲಿ ಬೊಂಬಲ್ಲಿ ನೀರು ತಂದು ಇಟ್ಕೊಳ್ಳೋದು.
ನಿಮ್ಮಂಥವ್ರು ನೋಡಿ ಆಕ್ವಾ ಕಂಪನಿಯವ್ರು ಮಾಡ್ಕೊಂಡಿರೋದು ಈಗ.
ಅದೆಲ್ಲ ಈಗ ಆವಾಗ ಅದನ್ನು ಮಲಗಿಸಿ ಸ್ವಲ್ಪ ಬಗ್ಸ್ಕೊಂಡು ಆಮೇಲೆ ಈ ಲೋಟ ಸಿಕ್ಕದೆ ಮಾಡ್ತೀವಲ್ಲ, ಅದು ಲೋಟ, ಆ ಸೆಂಬು, ಅದಕ್ಕೆ ಬಸ್ಕೊಂಡು ಆಮೇಲೆ ಎಲ್ಲರಿಗೂ ಒಂದು 8 ಹತ್ತ ಮಾಡ್ತಿದ್ದೀವಿ.
ಹಾ ಹಾ ಅಬ್ಬಾ. ಹಾ,
ಉದ್ದದ್ದು ನೀರನ್ನ ಶೇಖರಿಸಿಟ್ಕೊಳ್ಳೋದಕ್ಕೆ ದೊಡ್ಡದು.
ಆ ಶೇಖರಿಸಿಡೋದು ದೊಡ್ಡದು ಬೊಂಬು, ಒಂದು 3 ಸ್ಟೆಪ್ ಗಣ್ಣಿದು.
ದೊಡ್ಡದು. ಹ್ಮ್.
ಇದು
ಕುಡಿಯೋಕ್ಕೆ ಲೋಟಗಳು ಬಂದ ನಂಟರಿಗೂ ಅದನ್ನೇ ಅದರಲ್ಲಿ ಕೊಡಬೇಕು, ನಾವು ಕುಟುಂಬದ ಅದನ್ನು ಕುಡಿಬೇಕು ಸರ್.
ವಾ. ಹ್ಮ್
ಅದು ನಮ್ಮ ಸಿಕ್ಕ ಪೀಡಲ್ಲೆಲ್ಲ ಇತ್ತು ಸರ್.
ಹ್ಮ್ ಹ್ಮ್
ಆವಾಗ ಜಾಸ್ತಿ ಬಟ್ಟೆ ಇರಲಿಲ್ಲ ಸರ್. ಕರಡಿ ಮಾರ್ಕು ಸೀರೆ ಅಂತ ಇತ್ತು. ಆ ಕರಡಿ ಮಾರ್ಕು ಸೀರೆ ಮತ್ತು ಗಾಢ ಬಟ್ಟೆ
ಹ್ಮ್ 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 ಹ್ಮ್.
ಕರಡಿ ಮಾರ್ಕ್ ಸೀರೆ.
ಅಂತ, ಗಾಢದ್ದು ಕಾಟನು, ಹೊದ್ದು ಮಗೆ ಗಾಢ ಬಟ್ಟೆ ಅಂತ, ಬಿಳಿ ಬಟ್ಟೆ ಸ್ವಲ್ಪ ಗಾಢದ್ದು, ಅದು ಹೊದ್ದು ಮಗೆ ಸರ್.
ಹಾ ಹಾ. ಹ್ಮ್
ಕರಡಿ ಮಾರ್ಕು ಸೀರೆ ಅದು ಮಹಿಳೆಯರು ಉಟ್ಕೊಳ್ಳಿಕ್ಕೆ.
ಹ್ಮ್ ಹ್ಮ್
ನಮಗಂತ ಮಕ್ಕಳಿಗೆಲ್ಲ ತುಂಬ ಕಷ್ಟ ಇತ್ತು ಸರ್.
ಹ್ಮ್ ಹ್ಮ್
ಅಂದರೆ ನಮಗೂ ಕೂಡ ಗೋಣಿ ಸೀಲನ್ನು ಹಾಸಿ ಚಳಿಗೆ ಗೋಣಿ ಸೀರೆ ಕೂಡ ಹೊದ್ದಿದ್ದೀವಿ ಸರ್.
ಅದನ್ನೇ ಹೊತ್ಕೊಳ್ಳೋದು, ಹೊದ್ದು ಅದನ್ನೇ ಹೊದಕೆ.
ಹೊದ್ದುಕೊಂಡು ಗೋಣಿ ಸೀಲನ್ನು ಹೊತ್ಕೊಂಡು ಮಲಗೋದು, ಗೋಣಿ ಸೀರೆ ಹಾಸಿಗೆ. ಆವಾಗ ಅಕಸ್ಮಾತ್ ಸೀರೆ ಇವರು ನಮ್ಮ ಅಲ್ಲಿ ನಮ್ಮ ತಾಯಿಯವರೆಲ್ಲ ಸ್ನಾನ ಮಾಡ್ಬೇಕಾದ್ರೆ ಒಂದು ಸೈಡನ್ನು ಕಾಡಲ್ಲಿ ಸೆಪ್ಪೆ ಹಂಬು ಮತ್ತು ಕಾರೆಕಾಯಿ ಮತ್ತು ಇದು ಅಂಟುವಾಳ ಸೋಪು ನಟ್ಟನ್ನು ಅದರಲ್ಲಿ ಹಾಕಿ ಒಂದು ಸೈಡನ್ನು ತೊಳೆದು ಸೈಡಿಗೆ ಹಾಕಿಬಿಟ್ಟು ಆಮೇಲೆ ಅದನ್ನು ಸುತ್ತಕೊಂಡು ಮತ್ತೆ ಈ ಸೈಡನ್ನು ತೊಳೆತಿದ್ದರು ಸರ್, ಬಟ್ಟೆ ಇಲ್ಲದೆ.
ಹ್ಮ್ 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 ಹ್ಮ್. ಓಹೋ ಹೋ ಹೋ.
ಈ ಥರ ಎಲ್ಲ ತುಂಬ ಕಷ್ಟ ಇತ್ತು.
ಹ್ಮ್
ಹಾಗಿದ್ದರೂ ಅವರು ಈ ಕಾಡಿನ ಗೆಡ್ಡೆ ಗೆಣಸು, ಹಣ್ಣು ಹಪ್ಪಲು, ಕಾಡು ಸೊಪ್ಪು, ಅದರ ಜೊತೆಗೆ ಅವರು ಈ ಒಂದಷ್ಟು ಕೃಷಿ ಆರಂಭನ ಬೆಳ್ಕೊಳ್ತಾರೆ ಸರ್.
ಹ್ಮ್ ಹ್ಮ್
ಅದರ ಜೊತೆಗೆ ಆವಾಗೇನಾಯಿತು, ಇಷ್ಟೆಲ್ಲ ಮಾಡುವಾಗ ಆಗ ಸ್ವಲ್ಪ ಹಳ್ಳಿ ಜನರಿಗೂ ಇವರಿಗೂ ಸಂಪರ್ಕ ಸ್ವಲ್ಪ ಆಗಿ ಅವರು ಸ್ವಲ್ಪ ಮಡಕೆಗಳನ್ನು ತಂದು ಕಲ್ಪಿಸಿದರು ಸರ್.
ಹ್ಮ್ ಹ್ಮ್
ಮಡಕೆ ಮತ್ತು ಈ ಗೋಣಿಶೀಲ, ಆ ಗೋಣಿಶೀಲ ಬಂದಿದ್ದು ಈ ಸಾಹುಕಾರಿಗಳು MAP ಪಾಸೆ ಇಲಾಖೆ, MAP sir, ಕಿರುಅರಣ್ಯ ಶೇಖರಣೆ ಮಾಡುವಾಗ ಅವರು ಬಂದು ಅಲ್ಲಿ ಶಡ್ಡೆಲ್ಲ ಹಾಕ್ತಿದ್ದರು, ಈ ಥರ ಶಡ್ಡೆಲ್ಲ ಹಾಕಿ ಅಲ್ಲಿ ಅವರು ಸ್ವಲ್ಪ ರೇಷಿಂಗ್ ತಂದುಕೊಂಡು ಅವರು ಗೋಣಿ ಶೀಲನ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದರು ಸರ್.
ಹ್ಮ್ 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 ಹ್ಮ್
ಆವಾಗ ಶೀಲ ಹಾಸ್ಕೊಳ್ಳಿಕ್ಕೆ ಸ್ವಲ್ಪ ಏನಾದ್ರು ನಾವು ಲಗೇಜ್ ಇಡೋಕ್ಕೆಲ್ಲ ಅದಾಯ್ತಾಯಿತು ಸರ್. ಅಷ್ಟು ಕೆಲಸ ಮಾಡ್ತಿದ್ದಾಗೇನೆ ಆವಾಗ ಮಣ್ಣಿನ ಮಡಕೆ ಆದಮೇಲೆ ಸಿಲ್ವರ್ ಪಾತ್ರೆ ಬಂತು ಸರ್. ಸಿಲ್ವರ್ದ ಪಾತ್ರೆ, ಸಿಲ್ವರ್ದ ತಟ್ಟೆ ಬಂದಾಗ ಯಾರು ಸ್ವಲ್ಪ ಹಣಕಾಸಿರೋರು ಅದನ್ನು ಕೂಲಿ ಕಂಬಳ ಮಾಡಿ ತಗೊಳ್ತಾ ಇದ್ದರು. ಆಗ ಒಂದು ಈ ಬೊಂಬು ಕಟಾವು ಮಾಡೋಕೆ ಹೋದರೆ 100 ಬೊಂಬು ಕಟಾವು ಮಾಡಿದರೆ 12 ಅಡಿ ಎತ್ತರ.
ಹ್ಮ್
ಆ 100 ಬೊಂಬು ಕಟಾವು ಮಾಡಿದ್ರೆ ಬರೀ ಒಂದು ಇದು 100 ಬೊಂಬಿಗೆ 5 ರೂಪಾಯಿ ಸರ್.
ಹ್ಮ್ ಹ್ಮ್ ಹ್ಮ್
100 ಬೊಂಬಿಗೆ 5 ರೂಪಾಯಿ ಕೊಟ್ಟರೆ ಅದಕ್ಕೆ ಏನಾದರೂ ಪಾತ್ರೆ ಗೀತ್ರೆ ಸ್ವಲ್ಪ ತಗೊಳ್ತಾಯಿದ್ರು. ಹಾಗೆ ಮಾಡ್ತಾ ಮಾಡ್ತಾ ಆವಾಗ ಒಂದು ಸ್ವಲ್ಪ ಇದನ್ನ ಬಟ್ಟೆ ಹಾಕೋದು, ಬೇರೆ ಥರ ಸೋಪು ಸಿಕ್ಕದಿರೋದು, ಈ ಥರ ಎಲ್ಲ ಆಗಿ ಕಾಡಿನ ಪದಾರ್ಥದಲ್ಲಿ ಲೋಪಳಿ ಒಂದು ಗಿಡ ಇದೆ, ಆ ಗಿಡದ ನಾರನ್ನು ತೊಗಟೆ ಹಿಡಿದರೆ ಒಂದಿಷ್ಟು ದಪ್ಪ ಕಡ್ಡಿನಲ್ಲಿ ಸೆಳೆನಲ್ಲಿ ಅದು ಲೋಪಳಿ ಬರುತ್ತೆ.
ಹ್ಮ್ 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 ಹ್ಮ್
ಆ ಲೋಪಳಿ ಬಂದು ನಮ್ಮ ತಲೆಗೆ ಹಚ್ಚಿಬಿಟ್ರೆ ಅದು ಕ್ಲೀನಾಗಿ ಅದು ಕೊಳೆಲ್ಲ ವಾಶ್ ಮಾಡ್ತಾಯಿತ್ತು.
ಹ್ಮ್. ಓಹೋ ಹೋ.
ಆವಾಗ ಕ್ಲೀನ್ ಮಾಡುವಾಗ ನಮ್ಮ ತಂದೆ ತಾಯಿ ತಲೆ, ನನಗೆ ಇಲ್ಲಿ ನಮ್ಮ ತಂದೆ ನಮ್ಮ ತಾಯಿ ನಮ್ಮ ಮಾವ, ನನಗೆ ಹುಡಿ ಕೊಟ್ಟರ ಮಾವ, ಅವರ ತಲೆ ಹೀಗೆ ಕಪ್ಪು ಇದ್ರೂ ನನ್ನ ತಲೆ ಹೋಯಿತು.
ಹ್ಮ್ ಹ್ಮ್.
ಈ ಥರ ಬಂತು. ಅಷ್ಟು ವೈಟ್ ಬಂದು ಈಗ ನಾವು ಎಲ್ಲ ಬಣ್ಣ ಎಲ್ಲ ಹಚ್ಕೊಂಡಿದ್ದೀವಿ, ಅದರಿಂದ ತಲೆ ಕಪ್ಪು ಕಾಣ್ತಾ ಇದೆ ಸರ್.
ಹಾಂ.
ಇಲ್ಲ ಫುಲ್ಲು ನನ್ನ ಸರ್ಟಿದ್ದಾಗಿದೆ ನನ್ನ ತಲೆ ಕೂದಲೆಲ್ಲ.
ಹ್ಮ್ ಹ್ಮ್.
ಆವಾಗ ನನ್ನ ತಲೆ ಬೇಗ ಬಿಳುಪಂತು. ನಮ್ಮ ತಾಯಿ, ನಮ್ಮ ಅಪ್ಪ ಮತ್ತು ನಮ್ಮ ಮಾವ ಅವರು ಮೂರು ಜನ ನಾನೊಬ್ಬ ಸೇರಿಕೊಂಡ್ರೆ ನನ್ನ ತಲೆ ವೈಟು, ಅವರ ತಲೆ ತಲೆ ಕಪ್ಪು.
ಅವ್ರ ತಲೆ ಎಲ್ಲ ಕಪ್ಪಿದೆ.
ಹಾಗಾಗಿ ಅವರು 100-120 ವರ್ಷಕ್ಕೆ ಮೇಲೆ ಅವರು ಚೆನ್ನಾಗಿ ಬಂದರು ಸರ್.
ಹ್ಮ್ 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 ಹ್ಮ್
ನಮ್ಮ ತಂದೆ ತಾಯಿ ಎಲ್ಲ ಕೈನಲ್ಲಿ ದೊಣ್ಣೆ ಹಿಡ್ಕೊಂಡು, ಕಣ್ಣಲ್ಲಿ ಆಪ್ರೇಷನ್ ಆಗುವಷ್ಟಕ್ಕೆ.
ಹ್ಮ್ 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 ಹ್ಮ್.
ಆವಾಗ ನಮ್ಗೆ ವಿದ್ಯೆ ಅನ್ನೋದು ಇರಲಿಲ್ಲ ಸರ್, ವಿದ್ಯೆ ಅಂತ ಇಲ್ಲ. ನಾವು ಬುದ್ಧಿ ಅಂತ ಇತ್ತು, ಬುದ್ಧಿ ಇದ್ದರೂ ವಿದ್ಯೆ ಇರಲಿಲ್ಲ.
ಈಗ ಒಂದು ಆರೋಪ ಇದೆ, ಅಂದ್ರೆ ಏನು ಅಂತಂದ್ರೆ ಕಾಡನ್ನ ನಂಬಿಕೊಂಡು ಶತಮಾನಗಳಿಂದ ನೀವು ಬಂದವರು, ಕಾಡಿನ ಮಕ್ಕಳು.
ಹೌದು ಸರ್, ಹೌದು
ಈ ಕಾಡೆಲ್ಲ ನಾಶ ಆಗ್ತಾ ಇದೆ ಹಾಗೆ ಹೀಗೆ ಅಂತೆಲ್ಲ ನಾವು ಬೊಬ್ಬೆ ಹೊಡಿತಾರಲ್ಲ ನಮ್ಮ ನಗರ ಪ್ರದೇಶದವರು.
ಹೌದು ಹೌದು ಹೌದು.
ಈಗ ಅಲ್ಲೇ ನಂಬಿಕೊಂಡು ಅಲ್ಲೇ ಬದುಕ್ತಿದ್ದಂತಹ ನಿಮ್ಮಿಂದ ಏನು ಕಾಡಿಗೇನು ಹಾನಿಯಾಗಿಲ್ಲ.
ನಮಗೂ ಗೊತ್ತಿಲ್ಲ ಸರ್.
ಕಾಡು ಉಳ್ಕೊಂಡಿರೋದೇ ನಿಮ್ಮಂಥವ್ರಿಂದ.
ಹೌದು ಸರ್, ಹೌದು. ಕಾಡನ್ನು ನಾವು ನಾಶ ಮಾಡುವ ಪದ್ಧತಿಯಲ್ಲಿ ಇಲ್ಲ ಸರ್.
ಹಾ.
ನಮ್ಮಲ್ಲಿ ಜೇನು ಕೀಳುವುದು ಹೇಗೆ, ಅದನ್ನು ಅದರ ಕುಟುಂಬದ ಭಾಗನ ಬಿಟ್ಟು ಹಳಿಯನ್ನು ಕಿತ್ಕೋಬೇಕು ಆ ಥರ ಇತ್ತು.
ಹ್ಮ್ ಹ್ಮ್ ಹ್ಮ್
ಗೆಡ್ಡೆ ಗೆಣಸು ಕೀಳುವಾಗ ಅದರ ಬುಡ ಬಿಟ್ಟು ಕೆಳಗೆ ಕಟಾವು ಮಾಡಿ ಗೆಡ್ಡೆ ಗೆಣಸು ತಗೊಳ್ತಾ ಇದ್ದರು.
ಹ್ಮ್ ಹ್ಮ್
ಈ ರೀತಿ ಮರ ಇದ್ದಾಗೇನೆ ಅದರ ಮಧ್ಯದಲ್ಲಿ ಕಳೆ ಗಿಡ ತೆಗೆದಾಕಿ ಆರಂಭ ಮಾಡ್ತಿದ್ದರು ಸರ್.
ಹ್ಮ್ ಹ್ಮ್ ಹ್ಮ್
ನಾವು ನಾಶ ಮಾಡಿಲ್ಲ ಸರ್. ಸರ್ಕಾರ ಹಿಂದೆ ಸಾಹುಕಾರಿಗಳು, ಸರ್ಕಾರ ಕೇರಳದಿಂದ ಸರ್, ಕೇರಳದಿಂದ ಬಂದು ಕಡ್ಡಿಪುಟ್ಟ ಮಾಡೋಕ್ಕೆ ಅಂತೇಳಿ ಬಿಕ್ಕಿಲು ಮರ, ಕರೋದಿ ಮರ, ಕಕ್ಕಿಲು ಮರ, ಬೆಂಡೆ ಮರ ಇತ್ಯಾದಿ ಜಾತಿಗಳನ್ನು ಕೋಟ್ಯಂತರ ರೋಡ್ ಅದು ಕಟಾವು ಮಾಡ್ತು ಕಡ್ಡಿಪುಟ್ಟಣ ಮಾಡ್ಬೇಕಂತೇಳಿ. ಸರ್ಕಾರ ಕ್ಲಿಯರ್ ಫೈಲಿಂಗ್ ಅಂತೇಳಿ 50 ಎಕರೆ ಪ್ಲಾಟ್ ಮಾಡೋದು, ಅದನ್ನು ಪೂರ್ತಿ ಒಂದು ಗಿಡ ಇರಬಾರ್ದು ಸರ್ಕಾರ, ಅದು ಅರಣ್ಯ ಇಲಾಖೆ ಸರ್ಕಾರನೇ ಹಾಗೆ ಮಾಡ್ತು. ಅವರು ಕ್ಲೀನ್ ಮಾಡೋದ್ರ ಜೊತೆಗೆ ಆವಾಗ ನಮ್ಮ ದೇಶದಿಂದ ವಿದೇಶಕ್ಕೆ ಹೋಗೋದು, ನಮ್ಮ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಹೋಗೋಕ್ಕೆ ಟ್ರೈನು ಸಹ, ಟ್ರೈನು ರಸ್ತೆಗೆ ಇವಾಗ ಇದನ್ನು ಸರಳ ಇದನ್ನು ಹಾಕಿ ರಾಡು ಅದರ ಮೇಲೆ ಓಡ್ತಾ ಇದೆ ಟ್ರೈನು ಸಹ.
ಹ್ಮ್ ಹ್ಮ್ ಹ್ಮ್.
ಆವಾಗ ಇಡೀ ನಮ್ಮ ರಾಜ್ಯದಿಂದ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ನಮ್ಮ ಅರಣ್ಯ ಪ್ರದೇಶದ ಹಲಗೆನ ದೊಡ್ಡ ಟಿಂಬರ್ ಕಟಾವು ಮಾಡಿ ಹಲಗೆ ಹಿಂಗೆ ಹಾಸ್ಕೊಂಡು ಆ ಹಲಗೆ ಮೇಲೆ ಟ್ರೈನ್ ಹೋಗ್ತಿದೆ ಸರ್.
ಓಹೋ ಹೋ.
ಇಲ್ಲಿಂದ ಆಂಧ್ರ ಪ್ರದೇಶ, ರಾಜಸ್ಥಾನ,
ಹ್ಮ್ ಹ್ಮ್
ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದ್ದಾರೆ.
ಮಹಾರಾಷ್ಟ್ರಕ್ಕೆ, ಮಹಾರಾಷ್ಟ್ರ ಮಧ್ಯಪ್ರದೇಶಕ್ಕೆ ಹೋಗ್ಬೇಕಾದ್ರೆ ಟ್ರೈನು ಹಲಗೆ ಮೇಲೆ ಸರ್, ಕಾಡ ಮರದ ಹಲಗೆ ಮೇಲೆ ಟ್ರೈನ್ ಹೋಗ್ತಾ ಇದ್ದದು.
ಹ್ಮ್ ಹ್ಮ್. ಓಹೋ ಹೋ.
ಇವಾಗ ಅದು ಇದರಲ್ಲಿ ಹೋಗ್ತದೆ, ಕಂಬಿ ಮೇಲೆ ಹೋಗುತ್ತೆ.
ಏ
ಅದೆಲ್ಲ ನಾವು ಮಾಡಿದ್ದಲ್ಲ, ನಾಶ ಮಾಡಿದ್ದು ಸಮಾಜ ನಾಗರಿಕರು ಮಾತ್ರ.
ಖಂಡಿತ.
ಆ ನಾಗರಿಕರು ನಮ್ಗೆ ಪಾಠ ಕಲಿಸಿದ್ದು ಹಿಂದೆ ಏನೆಂದರೆ, ಅವರು ಗನ್ನಲ್ಲಿ ಫೈರ್ ಮಾಡೋದು ಕಲಿಸಿದ್ದು ಅವರು ತಾನೇ ಕಲ್ಕೊಂಡು ಬಂದಿದ್ದು.
ಹ್ಮ್ ಹ್ಮ್ ಹ್ಮ್.
ಅವರು ಈಗ ತಾವು ನನ್ನ ಮಾತಾಡ್ಸಕ್ಕೆ ಬಂದಿರಲ್ಲ, ಹಾಗೆ ಅವರು ಬಂದು ಬನ್ನಿ ಗೌಡ್ರೆ ಇಲ್ಲಿ ಹೋಗೋ ಹಾಗೆ ಅಂತೇಳಿ ಪ್ರಾಣಿ ನೋಡಿ ನಮ್ಮ ಎದುರಿಗೆ ಗೋಲಿಬಾರು ಮಾಡೋದು ಅವರು ಮಾತ್ರ, ನಾವಲ್ಲ, ಕಲಿಸಿದವರು ಅವರು ಸಹ.
ಹಾ ಹಾ. ಖಂಡಿತ ಖಂಡಿತ ಖಂಡಿತ.
ಹಾಗಾಗಿ ಜನರಿಗೆ ಈಗ ನಾವು ವಿದ್ಯೆ ಇಲ್ಲ, ವಿದ್ಯೆ ಕಲಿಸೋಕೆ ತಮ್ಮಂಥ ಗುರುಗಳಿಂದ ಮಾತ್ರ ಈಗ ನಮ್ಮಂಥ ಗುರುಗಳ ವಿದ್ಯೆ ಕಲ್ಕೊಂಡಿದ್ದಾರೆ. ಅದರ ಜೊತೆಗೆ ನಾವು ಕೂಡ ಸ್ವಲ್ಪ ಕಲ್ಕೊಂಡಿದ್ದೀವಿ. ಹೀಗೆ ಸಿಟಿಯವರು ಮಾತ್ರ ಈ ಥರ ಮಾಡಿ ಹಿಂದೆ ಲಾಸ್ಟ್ ಕೊನೆಗೆ ನಮ್ಮ ಕಾಡನ್ನು ಇಗ್ಗಿಲೇ ಸುಡ್ತಾಯಿತ್ತು ಸರ್.
ಹ್ಮ್ ಹ್ಮ್ ಹ್ಮ್.
ಪೂರ್ತಿ ಮರ ಎಲ್ಲ ಕಟಾವು ಮಾಡಿ ಇಗ್ಗಿಲೆ ಬಯಸಿ ಇಗ್ಗಿಲು ಸಾವಿರಾರು ಲೋಡು ಇಗ್ಗಿಲು ಹೋಗ್ತಾ ಇತ್ತು. ಇದೊಂದು ಹೆಚ್ಚು ಕಮ್ಮಿ ಅಂದ್ರೆ ವರ್ಷ 75 65 66ರ ಇಸ್ವಿಯಿಂದ ಒಂದು ಕಾನೂನು ನಿಯಮ ಪ್ರಕೃತಿ ಮೇಲೆ ಒಳ್ಳೆ ಅಭಿಮಾನ ಬಂದಿದ್ದು ಇಡೀ ಸಮಾಜಕ್ಕೆ ಇತ್ತೀಚೆಗೆ ಸರ್. ನಾವು ಕಂಡಾಗೆ ಕಾಡು ಸರ್ವನಾಶ ಆಗೋಯ್ತು. ಇಡೀ ದಿಂಡಿನ ಮರನೇ ಬೇಕು, ದಿಂಡಿನ ಮರ ಯಾರಿಗೆ ಬೇಕು? ಸೌದೆ ಮಾರವರಿಗೆ. ಅದು ದೊಡ್ಡ ದೊಡ್ಡ ಶ್ರೀಮಂತರು. ಆ ಬರೀ ಎಂದರೆ ದಿಂಡ್ಲಿ ಅಂದರೆ ಬೆಜ್ಜ ಮರ ಅಂತ ಹೇಳ್ತೀವಿ ಸರ್. ಅದು ಪೂರ್ತಿ ಇಡೀ ಅರಣ್ಯ ಪ್ರದೇಶ ಎಷ್ಟು ಮರ ಇದೆಯೋ ಅದು ಎಷ್ಟು ಲಕ್ಷ ಲೋಡಾದರೂ ಅವರಿಗೆ ಅದು ದಿಂಡ್ಲಿ ಮರ. ಈ ತೇಗ ಬೀಟೆ ಇಂಥದ್ದೆಲ್ಲ ಕಳ್ಳರಿಂದ ಹಿಡಿದು ಸರ್ಕಾರದಿಂದ ಅವರಿಗೆ ಅದು. ನಮಗೇನು ಇಲ್ಲ, ನಾವು ಈ ಥರ ಸರ್ ಹುಲ್ಲು ಗುಡಿಸಲು ಸಣ್ಣ ಕಡ್ಡಿ ಮನೆ ಕಟ್ಟಿಕೊಂಡು ಇದುವರೆಗೆ ವಾಸ ಮಾಡಿದ್ರು ಸರ್. ಸನ್ಮಾನ್ಯ ಸಾಹೇಬರು ಬಂದು ನಮ್ಗೆ ಡಾಕ್ಟರ್ ಸಾಹೇಬರು ಬಂದು ಅವರು 78ನೇ ಇಸ್ವಿಯಲ್ಲಿ ಅವರು ಬಂದು ಅವರೇ ನಮ್ಗೆ ಹೆಲ್ತ್ ವರ್ಕರ್ ಈ ಥರದ.
ಡಾಕ್ಟರ್ ಸುದರ್ಶನ್ ಅವರು.
ಹೌದು ಸರ್, ಸುದರ್ಶನ್ ಡಾಕ್ಟರ್ ಸಾಹೇಬರು ಬಂದು 78 ಇಸ್ವಿಯಿಂದ 2 ವರ್ಷ ಸರ್ವೆ ಮಾಡಿದ್ರು ಸರ್ ಮನೆ ಮನೆ. ಈ ಥರ ಮನೆಗೆ ಬರೋದು, ಇವರ ಒಳಗಡೆ ಇದ್ದರೆ ಇವರ ಒಳಗಡೆ ಹೋಗಿ ಮಾತಾಡ್ತಾರೆ ಸರ್ ಅವರು. ಹೊರಗಡೆ ಕರೀತಿರ್ಲಿಲ್ಲ, ಹೊರಗಡೆ ಕರೆದ್ರೆ ಇವರು ಬರ್ತಿರ್ಲಿಲ್ಲ. ಆ ಥರ ಮನೆ ಒಳಗಡೆ ಬಂದು ಅವರು ಇತ್ತಾಗಿ ಮಾಸ್ಟರ್ ಅವರು ಸಹ, ಅತ್ತಾಗಿ ಡಾಕ್ಟ್ರು, ಇತ್ತಾಗಿ ಹೆಲ್ತ್ ವರ್ಕರು, ಇತ್ತಕ್ಕೆ ಅವರೇ ದೊಡ್ಡ ಈ ಸಮಾಜದ ಒಂದು ಸೇವಕರು. ಈ ಥರ ಸಾಹೇಬರು ಬಂದು 2 ವರ್ಷ ಸೇವೆ ಮಾಡಿ 2 ವರ್ಷದ ಮೇಲೆ ಜನ ಸ್ವಲ್ಪ ಅವರಿಗೆ ಸ್ವಲ್ಪ ಅವ್ರು ಹೇಳಿದ ಮಾತನ್ನು ಕೇಳುವಂಥ ಮನೋಭಾವ ಬಂದ ಮೇಲೆ, ನಂಬಿಕೆ ಬಂದ ಮೇಲೆ ಆಗ ನಮಗೆ ವಿದ್ಯೆ ಬಗ್ಗೆನೋ ಆರೋಗ್ಯ ಬಗ್ಗೆ ಗಿಡ ಮೂಲಕ ನಮಗಂತೂ ಈ ಇಂಗ್ಲೀಷ್ ಮೆಡಿಸಿನ್ ಇಲ್ಲವೇ ಇಲ್ಲ ಸರ್.
ಹತ್ರ ಆದರು, ನಂಬಿಕೆ ಬಂದ ಮೇಲೆ.
ಎಷ್ಟು ಸಾವಿರ ಇತಿಹಾಸ ಇದೆ, 6000 ವರ್ಷ ಅಂತ ಹೇಳ್ತಾ ಇದೆ ಸರ್. ಇಲ್ಲಿ ಕೋಟೆ ಗೀಟೆ ನೋಡ್ಬಿಟ್ಟು 49 ಕೋಟೆ ಇದೆ ಸರ್ ಈ ಮುತ್ತಗದ ಪೋಡಲ್ಲಿ.
2002ರಲ್ಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯವರು ಒಂದಷ್ಟು ಉತ್ಖನನ ಕೆಲಸಗಳನ್ನು ಮಾಡಿದರು. ಇಲ್ಲಿ ಸುಮಾರು 100ಕ್ಕೂ ಹೆಚ್ಚು ಬೃಹತ್ ಶಿಲಾ ಸಮಾಧಿಗಳನ್ನು ಇಲ್ಲಿ ಗುರುತಿಸಿ ಕೆಲವನ್ನ ಉತ್ಖನನಕ್ಕೊಳಪಡಿಸಿ ಅಲ್ಲಿ ಸಿಕ್ಕಂತಹ ಕೆಲವು ಬೋನ್ಸು, ಸ್ಕಲ್, ತಲೆಬುರುಡೆ ಇತ್ಯಾದಿಗಳನ್ನೆಲ್ಲ ಅಧ್ಯಯನಕ್ಕೊಳಪಡಿಸಿದ ಮೇಲೆ ಈ ಗಿರಿಜನರ ಇತಿಹಾಸ ಕ್ರಿಸ್ತ ಪೂರ್ವಕ್ಕೆ ಹೋಗಿದೆ. ಅಂದರೆ ಕನಿಷ್ಠ 3000 ವರ್ಷಗಳ ಇತಿಹಾಸ ಇವ್ರಿಗಿದೆ, ಅದಕ್ಕಿಂತ ಹೆಚ್ಚೇ ಇದೆ, ಕನಿಷ್ಠ 3000 ವರ್ಷಗಳ ಇತಿಹಾಸ ಅಂತ.
ಕಡಿಮೆ ಇಲ್ಲ. ಹೌದು
ಅಂದರೆ ಅಷ್ಟು ವರ್ಷದಿಂದ ಈ ಕಾಡಿನ ಜೊತೆಗೆ ಅತ್ಯಂತ ಸಾಮರಸ್ಯದ ಬದುಕನ್ನು ಇವರು ಕಟ್ಟಿಕೊಂಡು ಬಂದ ಫಲದ ಪರಿಣಾಮನೇ ನಾವಿವತ್ತು ಕೂಡ ಕಾಡನ್ನು ನೋಡ್ಲಿಕ್ಕಾಗಿರೋದು.
ಸಾಧ್ಯವಾಗಿದೆ.
ಹೌದು ಹೌದು, ಆ ಥರ ಇದ್ದವರು ಸರ್.
ಹೌದು.
ನಾವು ದೊಡ್ಡದಾಗಿ ಮನೆ ಕಟ್ಟಬೇಕು, ದೊಡ್ಡದಾಗಿ ಮರ ಕಟಾವು ಮಾಡಿ ಮಾರ್ಕೋಬೇಕಂತ ಇಲ್ಲ. ನಮ್ಗೆ ಹೇಳೋಷ್ಟು ಕೇಳೋಷ್ಟು ಈಗ ಮನೆ ಮುಂದೆ ಇದೆ ಬೀಟೆ ಮರ ಸರ್, ಒಳ್ಳೆ ಬೆಲೆ ಬಾಳುವಂಥ ಬೀಟೆ ಮರ, ನಮ್ಗದು ಬೇಕಾಗಿಲ್ಲ. ಅದರ ನೆರಳು ಬೇಕು ನಮ್ಗೆ, ನಾವು ಇದರ ಕಟಾವು ಮಾಡುವಾಗಿಲ್ಲ.
ಆಹಾ, ಎಂಥ ಒಂದು ಉದಾತ್ತ ಭಾವ.
ಹೌದು ಸರ್, ಈ ಥರ ಅದರ ನೆರಳಲ್ಲಿ ಜೀವನ ಮಾಡಿಕೊಂಡು ಬಂದವರು ನಾವು. ಆ ಥರ ಆಗಿ ಹೌದು ಸರ್,
ಇಷ್ಟು ಒಂದೊಂದು ಮಾತು ಸಾಕು ಸಮಾಜಕ್ಕೆ. ಏನು ಆಧುನಿಕ ಸಮಾಜಕ್ಕೆ ಇವ್ರು ಹೇಳಿದ್ರಲ್ಲ ಗೌಡ್ರು, ನನಗೆ ಮರನ ಕಟ್ ಮಾಡಿ ಮಾರುವಂತ ಭಾವ ಅಲ್ಲ, ನಮ್ಮ ಮರದ ನೆರಳಲ್ಲಿ ಬದುಕುವಂಥದ್ದು ಅಂತ.
ನೆರಳು ಬೇಕು ಸರ್.
ಎಂಥ ಸಂಸ್ಕಾರ, ಸಂಸ್ಕಾರ.
ಆ ಥರ ಬದ್ದವರು ಸರ್ ನಾವು. ಆ ಥರ ಬದ್ದವರನ್ನು ನಮ್ಮ ಈವಾಗ ಸರ್ಕಾರನೋ ಸಮಾಜನೋ ಇಲ್ಲೇ ಬೇರೆ ಬೇರೆ ಇದು ಇವರ ಇದ್ದವ್ರೆ ಯಾರ ಇಂಥವ್ರು ಸರ್, ಸ್ವಲ್ಪ ಈ ಅರಣ್ಯ ಪರಿಸರವಾದಿಗಳು ನಿಂತಿದ್ದವರು ನಮ್ಮ ಬಗ್ಗೆ ನಮ್ಮ ಕೆಟ್ಟ ಒಂದು ದೃಷ್ಟಿಯಿಂದ ನೋಡೋಂಥ ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಆ ಥರ ನೋಡೋಂಥ ವ್ಯವಸ್ಥೆ ಇದೆ ಸರ್.
ಹ್ಮ್ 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 ಹ್ಮ್
ಅವರಿಗೆ ಗೊತ್ತಿಲ್ಲ. ನಾವು ಇವು ಕೂಡ ಹೇಳ್ತಿದ್ದೇವೆ ಸರ್, ರಾಜ ಮಹಾರಾಜರ ಕಾಲದಲ್ಲಿ ಕೂಡ ಈ ಅರಣ್ಯವನ್ನು ಅವರು ಕೆಚ್ಚು ಮಾಡಿರಲಿಲ್ಲ.
ಹ್ಮ್ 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 ಹ್ಮ್
ಆ ಅರಣ್ಯ ಹಿಂಗೆ ಇರಬೇಕು, ಇದು ಒಂದಲ್ಲೊಂದು ಕಾಲಕ್ಕೆ ಬದಲಾವಣೆ ಆಗಬಹುದು, ಇಲ್ಲಿ ನಶಿಸಾಗಬಹುದು ಅಂತ ಅವರು ಕೂಡ ಮಾಡಲಿಲ್ಲ.
ಹ್ಮ್ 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 ಹ್ಮ್
ಇದನ್ನು ಸರ್ಕಾರನೂ ಮಾಡಲಿಲ್ಲ. ಈಗ ಅವರು ಕಂಡುಹಿಡಿಯೋಕ್ಕಾಗಲ್ಲ ಕಾಡನ್ನು. ಈಗ ನಮ್ಮಲ್ಲಿ ಕಂಡು ಹಿಡಿದಿದ್ದೀವಿ, ನಮ್ಮ ಮೆಥಡಿಗೆ ಸರ್ಕಾರ ಬರಲ್ಲ, ಕಾಡು ನಶಿಸಿ ಹೋಗುತ್ತೆ ಸರ್ ಕೆಲವು ವರ್ಷದಲ್ಲಿ.
ಹ್ಮ್ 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 ಬರಲ್ಲ.
ಮೊನ್ನೆ ಇವರೆಲ್ಲ ಇದು ಇವರು ಸಾಹೇಬರೆಲ್ಲ ಬಂದಲ್ಲ, ಅಲ್ಲಿ ಹೇಳಿದೆ ನಾನು ಮೊನ್ನೆ ಭಾಷಣ ಮಾಡಿ ನಾನೇ ಹೇಳಿದೆ, ಮಾತಾಡಿದೆ. ಕಾಡಲ್ಲಿ ನಮ್ಮ ನಮ್ಮ ಕಾಡು ಪ್ರಾಣಿ ನಮ್ಮ ಕಾಡಲ್ಲಿ ಉಳಿಬೇಕು ಸರ್, ನಮ್ಮ ಪ್ರಕೃತಿ ನಮ್ಮಲ್ಲಿ ಉಳಿಬೇಕು.
ಹ್ಮ್ ಹ್ಮ್
ನಮ್ಮ ಕಾಡನ್ನು ಬಿಟ್ಟು ಹೊಲಸೆ ಹೋಗವೀಗ ಅದನ್ನು ಉಳಿತಾಯ ಮಾಡಿಕೊಡಿ ಸರ್.
ಹ್ಮ್
ತಾವು ಇಲ್ಲಿರೋ ಜನಗೆಲ್ಲ ಕೆಲಸ ಎಲ್ಲ ಕೊಟ್ಟು ಇರುವ ಲಂಚನ ಎಲ್ಲ ತೆಗೆದು ಬಯಲು ಮಾಡಿ ಆ ಹೋಗಿರೋಂಥ ಪ್ರಾಣಿಗಳು ಮತ್ತೆ ವಾಪಸ್ ಬರುವಾಗೆ ಮಾಡಿ ಸರ್ ಅಂತೇಳಿ CS ಸಾಹೇಬ್ರವ್ರ ಜೊತೆ ಎಲ್ಲ ಮಾತಾಡಿದೆ ನಾನು.
ಹ್ಮ್ ಹ್ಮ್. ಈಗ ಇವ್ರು ಹೇಳೋ ಪ್ರಕಾರ, ನಮ್ಮ ಗೌಡ್ರು ಹೇಳೋ ಪ್ರಕಾರ, ಸರ್ಕಾರಗಳು ಇದನ್ನು ಕಾಡನ್ನು ಉಳ್ಸೋಕ್ಕೆ, ಕಾಡಿನ ಪ್ರಾಣಿಗಳನ್ನ ಉಳಿಸ್ಲಿಕ್ಕೆ ಏನೆಲ್ಲ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ AC ರೂಮಲ್ಲಿ ಕುತ್ಕೊಂಡು ಚರ್ಚೆ ಮಾಡ್ತಾರಲ್ಲ, ಅದಲ್ಲ, ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ.
ಅದು ಹೌದು ಸರ್, ಅದು
ಕಾಡನೊಟ್ಟಿಗೆ ಬದುಕಿದವರು, ಆ ಜನರ ಅನುಭವ ಇರತಕ್ಕಂಥ ಆ ಜನಗಳನ್ನೇ ಸಂಪನ್ಮೂಲ ವ್ಯಕ್ತಿಗಳಾಗಿ ಬಳಸ್ಕೊಂಡ್ರೆ ಮಾತ್ರ ಕಾಡನ್ನ ಇನ್ನೊಂದಷ್ಟು ತಲೆಮಾರಿಗೆ
ಸಂರಕ್ಷಣೆ ಮಾಡಲಿಕ್ಕೆ.
ಕಾಣ್ಬೋದು.
ಕೊಡ್ಲಿಕ್ಕೆ ಸಾಧ್ಯ.
ಹೌದೌದು.